ಹಾಯ್ ಹಲೋ ನಮಸ್ತೆ, welcome back Shobha YouTube ಚಾನಲ್ಗೆ ಸ್ವಾಗತ. ಇವತ್ತಿಂದ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಿನ್ನೆ ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ ನಮ್ಮ ಚಿಕ್ಕಮ್ಮ ಊರಿಂದ ಬರ್ತಾಯಿದ್ರು ಅಂತೇಳಿ. ನಮ್ಮ ಚಿಕ್ಕಮ್ಮಂಗೆ ಹೇಳಿದ್ದೆ ಒಂದು ಎರಡು ಸೇರು ಬೆಣ್ಣೆ ತೊಗೊಂಬನ್ನಿ, ಪಾಪುಗೆ ತುಪ್ಪ ಬೇಕು ಅಂತೇಳಿ. ಹಸಿನ್ ಹಸಿನ ಬೆಣ್ಣೆ ಕೇಳಿದೆ, ಬಟ್ ಹಸಿಂದು ಸಿಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಎಮ್ಮೆ ಬೆಣ್ಣೆನೇ ತರಿಸ್ಕೊಂಡಿದ್ದೀನಿ ಎರಡು ಸೇರು. ಹಸುದು ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಸದ್ಯಕ್ಕೆ ಬೆಣ್ಣೆದಾರು ಎರಡು ಸೇರು ಕೊಟ್ಟು ಕಳಿಸಿ ಅಂತ ಹೇಳಿದ್ದಕ್ಕೆ ಎರಡು ಸೇರು ಬೆಣ್ಣೆ ಕೊಟ್ಟು ಕಳಿಸಿದ್ದಾರೆ. ಈಗ ಅದನ್ನು ನಾನು ಇವತ್ತು ಬೆಣ್ಣೆನ ಯಾವ ಥರ ತುಪ್ಪ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ನಮ್ಮ ಅಜ್ಜಿ ಮಾಡ್ತಿದ್ರು, ಅದನ್ನು ಯಾವಾಗಲೂ ಒಂದು ಟೈಮ್ ನೋಡಿದ್ದೆ. ಅದೇ ಇವಾಗ ನನಗೂ ಅದೇ ಥರ ಈಗ ಒಂದೆರಡು ಮೂರು ಸಲ ಅದೇ ಥರ ಮಾಡ್ಕೊಂಡಿದ್ದೀನಿ. ಅದೇ ಥರ ಟೇಸ್ಟು ಚೆನ್ನಾಗಿ ಬರುತ್ತೆ, ಅದು ಬೆಣ್ಣೆ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ರೀ ಬೆಣ್ಣೆ ಯಾವ ಥರ ಇದೆ ಅಂತೇಳಿ. ನೋಡಿ, ಎರಡು ಸೇರಿದೆ. ಸದ್ಯಕ್ಕೆ ಈಗ ಎರಡು ಸೇರು ಸಾಕು. ಲಾಸ್ಟ್ ಟೈಮು ಐದು ಸೇರು ತರಿಸ್ಕೊಂಡಿದ್ದೆ, ಅದು ಐದು ಸೇರು ಖಾಲಿ ಆಯಿತು. ಖಾಲಿಯಾಗಿ ಒಂದು ತಿಂಗಳಾಗಿತ್ತು, ಇರಲಿಲ್ಲ. ಸೊ ಅಂಗಡಿ ತುಪ್ಪ ನಮ್ಮ ಮನೇಲಿ ಯಾರಿಗೂ ಅಷ್ಟಕ್ಕಷ್ಟು ವರ್ಕ್ ಆಗಲ್ಲ, ಅಂದರೆ ಯಾರು ತಿನ್ನಲ್ಲ, ಇಷ್ಟ ಮಾ ಇಷ್ಟಪಡಲ್ಲ. ಹಾಗಾಗಿ ಇದು ಮನೆಯಿಂದನೇ ಮಾಡಿಸಿ ತರಿಸಿರೋದು ಬೆಣ್ಣೆದು. ಎರಡು ಸೇರು ಬೆಣ್ಣೆ ತರಿಸಿದ್ದೀನಿ, ಎಮ್ಮೆ ಬೆಣ್ಣೆ, ಎಮ್ಮೆ ಎಮ್ಮೆದು, ಹಸಿಂದಲ್ಲ. ಹಸಿಂದಾದರೆ ನಾಡು ಹಸಿಂದ ಎಲ್ಲೂ ಸಿಗಲ್ಲ, ಸಿಕ್ಕಿದ್ರೆ ನಮ್ಮ ಅದೃಷ್ಟ ಅದು. ಇವಾಗ ಬೆಣ್ಣೆ ಮಾಡ್ಕೊಳಕ್ಕೆ ಏನೇನು ಬೇಕು ಅಂದರೆ, ಬೆಣ್ಣೆನ ತುಪ್ಪ ಕನ್ವರ್ಟ್ ಆಗಿ ಮಾಡ್ಕೊಳಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಇದಕ್ಕೆ ಬರೀ ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಸಾಕು. ಸೊ ಹಾಗಾಗಿ ನಾಲ್ಕನ್ನು ತೋರಿಸ್ತೀನಿ ಏನೇನು ಬೇಕು ಅಂತ. ಈಗ ಒಂದು ಪ್ಲೇಟ್ಗೆ ಮೆಂತ್ಯಕಾಳು ತೊಗೊಂಡಿದ್ದೀನಿ. ಮೆಂತ್ಯಕಾಳು ಬಂದು ಒಂದು ಎರಡು ಸ್ಪೂನ್ ತೊಗೊಳ್ಳಿ ಸಾಕು. ಆ್ಯಕ್ಚುಲಿ ಇದು ಎರಡು ಸೇರಿರೋದ್ರಿಂದ ಒಂದೂವರೆ ಸ್ಪೂನ್ ಹಾಕ್ಕೊತೀನಿ ನಾನು. ಒಂದು ಅರ್ಧ ಸ್ಪೂನು ಮೆಂತ್ಯಕಾಳು ಹಾಕ್ಕೊತೀನಿ. ಇದಕ್ಕೇನೆ ಒಂದು ಸ್ಪೂನು ಮೆಣಸು ಹಾಕ್ಕೊತೀನಿ. ಮೆಣಸು ಬಂದು ಒಂದು ಸ್ವಲ್ಪನೇ, ಮುಕ್ಕಾಲು ಭಾಗ, ಒಂದು ಟೀ ಸ್ಪೂನಲ್ಲಿ ಮುಕ್ಕಾಲು ಭಾಗ ಇಷ್ಟು ಹಾಕ್ಕೊತೀನಿ. ನೋಡಿ, ಇಷ್ಟಿರಬೇಕು, ಇಷ್ಟು ಮೆಣಸು ಹಾಕ್ಕೊತೀನಿ. ಎರಡರಿಂದ ಎರಡೇ ಎರಡು ಏಲಕ್ಕಿ ಸಾಕು. ಎರಡು ಏಲಕ್ಕಿನ ತೊಗೊಂಡಿದ್ದೀನಿ, ಇದರಲ್ಲೇ ಇದೆ ಎರಡು ಏಲಕ್ಕಿ. ಸೊ ಎರಡೇ ಎರಡೇ ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಇದೇನಕ್ಕೆ ಅಂದರೆ ಮಕ್ಕಳಿಗೆಲ್ಲ ತುಪ್ಪ ಹಾಕ್ಕೊಡ್ತೀವಲ್ವ, ಸೊ ಅದಕ್ಕೆ ಆರೋಗ್ಯ ಆಗಲಿ ಅಂತೇಳಿ ಏಲಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಡೈಜೆಷನ್ಗೆ ಒಳ್ಳೆಯದು ಮಕ್ಕಳಿಗೆ, ಅದಕ್ಕೆ ಇದನ್ನು ಸಿಪ್ಪೆ ತೆಗೆದು ಇಟ್ಕೊತೀನಿ.
ಇದನ್ನು ಲಾಸ್ಟಲ್ಲಿ ಹಾಕ್ಕೊಬೇಕು. ಫಸ್ಟ್ ಇದು ಡ್ರೈ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಮೆಂತ್ಯನೂ ಮತ್ತು ಮೆಣಸನ್ನು ಡ್ರೈ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಈ ಏಲಕ್ಕಿ ಮಾತ್ರ ಲಾಸ್ಟಲ್ಲಿ ಸ್ವಲ್ಪ ಬೆಚ್ಚಗಿರುತ್ತಲ್ಲ ಆ ಟೈಮಲ್ಲಿ ಹಾಕ್ಕೊತೀನಿ. ಏಕೆಂದರೆ ಫಸ್ಟಿಗೆ ಹಾಕ್ಕೊಂಡು ಹುರ್ಕೊಂಬಿಟ್ರೆ ಅದು ಅಂದರೆ ಗಮನ ಎಲ್ಲ ಅದಕ್ಕೆ ಹೋಗ್ಬಿಡುತ್ತೆ, ವೇಸ್ಟ್ ಅದು. ಹಾಕೋದು ಒಂದೇ, ಸುಮ್ಮನೆ ಇರೋದು ಒಂದೇ. ಈಗ ಅದನ್ನು ಬಿಡಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದೇ ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಬಂದು ಒಂದು ತಗೊ ಒಂದು ತೊಗೊಂಡ್ರೆ ಸಾಕು, ಇದು ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇದು ತುಪ್ಪ ಆದಮೇಲೆ ಹಾಕ್ಕೊಳ್ಳೋದು, ಬೆಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಹಾಕ್ಕೊಳ್ಳೋದು. ಇಷ್ಟು ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ ಹಾಕ್ಕೊಂಡು ಮಾಡಿ ಚೆನ್ನಾಗಿ ಹುರ್ಕೊತೀನಿ. ಹುರ್ಕೊಂಡು ಇದನ್ನು ಪುಡಿ ಮಾಡ್ಕೊತೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಡ್ರೈ ರೋಸ್ಟ್ ಮಾಡೋದು ಅಂತೇಳಿ. ಅಂದರೆ ಬೇರೆ ಥರ ಯಾವ ಥರ ಮಾಡ್ತೀರಾ ಅದು ಹೇಳಿ, ನಾನು ಅದೇ ಥರ ಮಾಡ್ತೀನಿ. ನನಗೆ ಈ ಥರ ಮಾಡಿ ಅವಾಗಿಂದನೂ ಅಭ್ಯಾಸ ಇದೆ. ಸೊ ಹಾಗಾಗಿ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದನೂ. ನಾನು ನಮ್ಮಮ್ಮ ಡೆತ್ ಆದಮೇಲೆ ಒಂದು ಎರಡು ಟೈಮ್ ಮೂರು ಟೈಮ್ ನಾನೇ ಅಷ್ಟೇ ಕಾಯಿಸ್ಕೊಂಡಿದ್ದೀನಿ ತುಪ್ಪ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ನಮ್ಮಮ್ಮನೇ ಕಾಯಿಸ್ಕೊತಾಯಿದ್ರು. ಈಗ ಇದನ್ನು ಸ್ವಲ್ಪ ಚಿಟಪಟ ಅನ್ನಂಗೆ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಆಲ್ಮೋಸ್ಟು ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಉರಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಜಾಸ್ತಿ ಉರಿ ಉಟ್ಕೊಂಬಿಟ್ರೆ ಅದು ಫುಲ್ ಇದಾಗ್ಬಿಡುತ್ತೆ. ನೋಡಿ, ಇದು ಆಲ್ರೆಡಿ ಆಗೋಗಿದೆ, ಚಿಟಪಟ ಅಂತೈತೆ. ಕೇಳಿಸ್ತಿರ್ಬೇಕಲ್ವ ಸೌಂಡು? ಆಹಾ, ಫ್ಲೇವರು ಹಂಗೆ ಚೆನ್ನಾಗಿ ಬರ್ತೈತೆ. ಇದು ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ನಾನು ಆವಾಗಲೇ ಏಲಕ್ಕಿನ ಬಿಡಿಸಿಟ್ಕೊಂಡಿದ್ನಲ್ಲ, ಅದನ್ನೇ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇದು ಏಲಕ್ಕಿ ಬಿಡಿಸಿಟ್ಕೊಂಡಿದ್ದೆ ನಾಲ್ಕು ಎರಡು, ಅದನ್ನು ಎರಡನ್ನ ಆ್ಯಡ್ ಮಾಡ್ಕೊತೀನಿ. ಏಲಕ್ಕಿ ಅಂದರೆ ಮಕ್ಳಿಗೆ ಜೀರ್ಣಶಕ್ತಿ ಚೆನ್ನಾಗಿ ಬರುತ್ತೆ ಅಂತೇಳಿ ಹಾಕ್ಕೊತೀನಿ. ಸೊ ಇದು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊತೀನಿ, ಒಂದು ಸಣ್ಣ ಮಿಕ್ಸಿಗೆ ಹಾಕಿ ಇದನ್ನು ರುಬ್ಕೊತೀನಿ. ಆಮೇಲೆ ಈಗ ಇದ ಬಾಣಲಿಗೆ ಏನು ಮಾಡ್ತೀನಿ, ತುಪ್ಪನ ಕಾಯಕ್ಕೆ ಇಡ್ತೀನಿ, ಬೆಣ್ಣೆನ. ಬೇರೆ ಯಾವುದು ಬಳಸಲ್ಲ, ಏಕೆಂದರೆ ಬಾಯಗಳ ಇರೋದು ಇದೆ ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನೇ ಹಾಕ್ಕೊತೀನಿ. ಇದು ಬಂದು ನೋಡಿ, ಇವಾಗ ಬೆಣ್ಣೆ ಹಾಕ್ಕೊತೀನಿ. ನೀರಿನ ಅಂಶ ಇರೋದೆಲ್ಲ ನೀರಿನ ಅಂಶ ಎಲ್ಲ ತೆಗೆದ್ಬಿಡಿ ಅಲ್ಲ, ನೀರಿನ ಅಂಶ ಇದ್ದರೆ ಬೇಗ ಆಗಲ್ಲ. ಹಾಗಾಗಿ ನೀರಿನ ಅಂಶ ಎಲ್ಲ ತೆಗ್ದಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊತೀನಿ ನೋಡಿ.
ನಾನು ಆ್ಯಕ್ಚುಲಿ ಇವತ್ತು ಲಿಪ್ಗೆ ಇದನ್ನೇ ಹಾಕ್ಕೊಂಡಿದ್ದೀನಿ, ಅಂದರೆ ತುಟಿಗೆ ಇದನ್ನು ಚ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಹಾಕ್ಕೊಂಡು ಸ್ವಲ್ಪ ಸ್ಕ್ರಬ್ ಮಾಡ್ಕೊಂಡಿದ್ದೆ. ಒಂದು ಸಕ್ಕರೆ ತೊಗೊಂಡು ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಕಾಫಿ ಪುಡಿ ಎರಡು ಹಾಕ್ಕೊಂಡು ಬೆಣ್ಣೆ ಸ್ವಲ್ಪ ಹಾಕ್ಕೊಂಡು ಲಿಪ್ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಂಡಿದ್ದೆ, ನ್ಯಾಚುರಲ್ ಆಗಿರಲಿ ಅಂತೇಳಿ. ಆ್ಯಕ್ಚುಲಿ ಡೈಲಿ ನಾನು ಹಾಲು ಕಾಯಿಸ್ತೀನಲ್ಲ, ಸೊ ಹಾಲಲ್ಲಿ ತೆಗ್ದು ಇಟ್ಕೊತೀನಿ, ಕೆನೆ ತೆಗ್ದು ಇಟ್ಕೊತೀನಿ, ಬಟ್ ಬೆಣ್ಣೆ ಮಾಡೋಕ್ಕಾಗಲ್ಲ. ಅದು ಬಂದರೆ ಒಂದಿಷ್ಟು ದಪ್ಪ ಬರುತ್ತೆ ಅಷ್ಟೇ, ಅದರಲ್ಲಿ ಒಂದು ಎರಡು ಟೈಮ್ಗೆ ಆಗುತ್ತೆ ಅಷ್ಟೇ ನನ್ನ ಮಗನಿಗೆ ತುಪ್ಪ. ಅದು ಅಂಗಡಿ ಪ್ಯಾಕೆಟ್ ಅಲ್ಲಲ್ಲ, ಅದರಲ್ಲಿ ಅಷ್ಟೇನು ಬರಲ್ಲ ಬೆಣ್ಣೆ. ಇವಾಗ ಇದನ್ನು ಕಾಯಿಸ್ಕೊತೀನಿ. ಇವಾಗ ಸ್ವಲ್ಪ ಇದು ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ, ಸಾರಿ ಗಾಯ್ಸ್. ಇವಾಗ ಇದನ್ನು ಉರಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಣ್ಣೆ ಕರಗಲಿ, ಇದಕ್ಕೆ ಗಟ್ಟಿ ಇರೋದ್ರಿಂದ ಸ್ವಲ್ಪ ಬೆಣ್ಣೆ ಕರಗಬೇಕು ಅಂತ. ನೋಡಿ, ಈ ಥರ ಕೇಕ್ ಥರ ಇದೆ. ನಮ್ಮ ಹಸ್ಬೆಂಡ್ಗಂತೂ ತುಪ್ಪ ಇರ್ಬೇಕು ಯಾವಾಗಲೂ ಅಷ್ಟೇ. ನಾವೇನಾದ್ರು ಒಂದು ಬಸ್ಸಾರು ಮಾಡಲಿ, ಇಲ್ಲ ಒಂದು ಏನಾದರೂ ತರಕಾರಿ ಸಾರು ಮಾಡಲಿ, ಇಂಥದಕ್ಕೆಲ್ಲ ತುಪ್ಪ ಇರಲೇಬೇಕು. ಆ್ಯಕ್ಚುಲಿ ಅವ್ರಿಗೆ ತುಪ್ಪ ಅಂದರೆ ಜಾಸ್ತಿ ಇಷ್ಟ ನಮ್ಮ ಹಸ್ಬೆಂಡ್ಗೆ. ನನಗೂ ಇಷ್ಟನೇ, ಬಟ್ ನಾನು ಜಾಸ್ತಿ ಏನಷ್ಟು ಲೈಕ್ ಮಾಡಲ್ಲ, ಯಾಕೆಂದರೆ ಕಫ ಕಟ್ಕೊಂಡ್ಬಿಡುತ್ತೆ. ನಾನು ಹಾಗಾಗಿ ಜಾಸ್ತಿ ತುಪ್ಪ ತಿನ್ನಲ್ಲ. ಯಾವಾಗಾದ್ರೂ ಈಗ ಉಪ್ಸಾರು ಮಾಡ್ತೀವಿ ನೋಡಿ, ಉಪ್ಸಾರು ಮಾಡಿದಾಗ ಮತ್ತೇನಾದರೂ ಅನ್ನ ಸಾಂಬಾರು, ತರಕಾರಿ ಸಾಂಬಾರು ಏನಾದ್ರು ಟೇಸ್ಟಿಯಾಗಿ ಮಾಡಿರ್ತೀನಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಚಟ್ನಿ ಹಾಕ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಚಟ್ನಿ ಮತ್ತು ತುಪ್ಪ ಅನ್ನ ಹಾಕ್ಕೊಂಡು ತಿನ್ನೋದು ಜಾಸ್ತಿ. ನೀವು ಒಂದ್ಸಲಿ ತಿಂದು ನೋಡಿ, ಚಟ್ನಿ ಜೊತೆಗೆ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನದ ಜೊತೆಗೆ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ತಿಂದು ನೋಡಿ. ನೋಡಿ, ಈ ಥರ ನೊರೆ ನೊರೆ ಹಾಲು ಥರ ಬರ್ತೈತೆ. ಇದೆಲ್ಲ ಎಣ್ಣೆ ಥರ ಕನ್ವರ್ಟ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೊಬೇಕು. ಇವಾಗ ಸ್ವಲ್ಪ ಫ್ಲೇಮ್ ಜಾಸ್ತಿನೇ ಇಟ್ಕೊಳ್ಳಿ, ಅದು ಕರ್ಗೋವರೆಗೂ ಬೆಣ್ಣೆ ಈ ಥರ ಬೆಣ್ಣೆ ಎಲ್ಲ ಕರ್ಗೋವರೆಗೂ ಜಾಸ್ತಿ ಇಟ್ಕೊಳ್ಳಿ. ಬೆಣ್ಣೆ ಎಲ್ಲ ಕರ್ಗದ್ಮೇಲೆ ಲೋ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ಮತ್ತು ಕೈ ಆಡಿಸ್ತಾ ಇರಿ, ಕೈ ಬಿಡೋಕೆ ಹೋಗ್ಬಿಡಿ, ಕೈ ಬಿಟ್ಟರೆ ಅದು ಫುಲ್ ತಳ ಹಿಡ್ಬಿಡುತ್ತೆ.
ನನ್ನ ಮಗ ಇದ್ದರೆ ವಿಡಿಯೋ ಮಾಡೋಕ್ಕಾಗಲ್ಲ, ಅವ್ನು ಮಲ್ಕೊಂಡಿದ್ದಾನೆ. ಅವ್ನು ಮಲ್ಕೊಂಡಿದ್ದಾಗಲೇ ನಾನು ಆಲ್ಮೋಸ್ಟ್ ವೀಡಿಯೋ ಮಾಡೋದು. ಆಲ್ರೆಡಿ ಎದ್ದೊಳ್ತಿದ್ದಾನೆ ಅವನು. ಅವನು ಎದ್ದರೆ ಇನ್ನು ಅಷ್ಟೇ ಮುಗೀತು. ಈ ಕಡೆ ಟೀಗಿಟ್ಟಿದ್ದೀನಿ, ಆ ಶಾಪ್ ಹತ್ರ ಹೋಗ್ಬೇಕು, ಬಜ್ಜಿ ಅಂಗಡಿ ಹತ್ರ. ಟೀಗಿಟ್ಟಿದ್ದೀನಿ, ಟೀ ಕಾಯಲಿ ಅಂತೇಳಿ. ಆ್ಯಕ್ಚುಲಿ ನಮಗೆ ಫ್ರೆಂಡ್ಸ್ಗಳು ಜಾಸ್ತಿ, ಎಲ್ಲರೂ ಬಂದು ಕೂತ್ಕೊತಾರಲ್ವಾ, ಅವ್ರಿಗೆಲ್ರಿಗೂ ಇಲ್ಲ ಅನ್ಬಾರ್ದಲ್ವಾ, ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಟೀ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಒಂದು ಎಂಟು ಲೋಟ ಆಗೋಷ್ಟು ಟೀ ತೊಗೊಂಡೋಗ್ತೀನಿ, ಏಳರಿಂದ ಎಂಟು ಲೋಟ ಆಗೋಷ್ಟು ಟೀ ತೊಗೊಂಡೋಗ್ತೀನಿ. ಎಲ್ಲರೂ ಟೀ ಕುಡಿಯೋಕ್ಕೆ ಅಂತಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಟೀ ಗೀ ಕೊಟ್ಕೊಂಡು, ಅಂದರೆ ನಾವು ಎಲ್ರಿಗೂ ಅಂತಲ್ಲ, ಬಂದವ್ರಿಗೆ ಯಾರಿಗೂ ಇಲ್ಲ ಅನ್ಬಾರ್ದಲ್ವ, ಹಾಗಾಗಿ ಅವ್ರಿಗೆ ಟೀ ಕೊಡ್ತಾ ಇರ್ತೀವಿ ಬಂದವ್ರಿಗೆ. ನನ್ನ ಮಗ ಎದ್ದಿದ್ದಾನೆ, ನೋಡ್ಕೊಂಡು ಬರ್ತೀನಿ. ಅದೇ ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮಲ್ಲೇ ಬಿಟ್ಟಿರ್ತೀನಿ, ಬೇಯ್ತಾ ಇರಲಿ. ಏನು ಗೊತ್ತಾ ಗೈಸ್, ಈ ಥರ ಬೆಣ್ಣೆನ ಊರಿಂದ ತರಿಸ್ಕೊಂಡು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಾದರೆ ಅಷ್ಟು ಚೆನ್ನಾಗಿರಲ್ಲ, ಅದು ಹೇಳೋಕ್ಕಾಗಲ್ಲ. ಅದಕ್ಕೆ ದಾಡ ತುಪ್ಪ ಅದು ಇದು ಮಿಕ್ಸ್ ಮಾಡ್ತಾರೆ ಅಂತಾರೆ. ಬಟ್ ನಾನು ಇದನ್ನು ಪಾಪುಗೋಸ್ಕರ ಮಾತ್ರ ತರಿಸ್ಕೊಂಡಿದ್ದೀನಿ. ನಾವು ಯಾವತ್ತೂ ನಾನು ಅಷ್ಟು ನಮಗೆ ಅಂತ ತಲೆ ಕೆಡಿಸ್ಕೊತಾ ಇರಲಿಲ್ಲ, ಪಾಪುಗೋಸ್ಕರ ಅಷ್ಟೇ ತರಿಸ್ಕೊಂಡಿರೋದು. ಏಕೆಂದರೆ ಅವನು ತುಂಬ ಸಣ್ಣ ಇದ್ದಾನೆ, ಎಲ್ಲರೂ ಏ ತುಂಬ ಸಣ್ಣ ಇದ್ದಾನೆ ಸಣ್ಣ ಇದ್ದಾನೆ ಅಂತಾರೆ. ಏನು ಮಾಡೋದು ಹೇಳಿ ಗಾಯ್ಸ್, ಅವನು ಏನು ತಿನ್ನಲ್ಲ, ಊಟನೇ ತಿನ್ನಲ್ಲ. ಸ್ವಲ್ಪ ಏನೇನೋ ಮಾಡ್ತೀನಿ ಊಟ ತಿನ್ಸೋಕ್ಕೆ, ಹೊರಗಡೆ ಎಲ್ಲ ಕರ್ಕೊಂಡೋಗಿ ಕೆಳಗಡೆ ಎಲ್ಲ ಬಿಟ್ಟು ತಿನ್ನಿಸ್ತೀನಿ, ಆದರೂ ತಿನ್ನಲ್ಲ ಅವನು. ತುಂಬ ಹಠ ಮಾಡ್ತಾನೆ. ಈ ತುಪ್ಪ ಅನ್ನ ಆದರೆ ಸ್ವಲ್ಪ ಗ್ರೈಂಡ್ ಮಾಡಿ ಅನ್ನನ, ಬಿಸಿ ಅನ್ನನ ಗ್ರೈಂಡ್ ಮಾಡಿ ತುಪ್ಪ ಹಾಕಿ, ಸ್ವಲ್ಪ ಮೆಣಸು ಪುಡಿ ಜೀರಿಗೆ ಪುಡಿ ಹಾಕಿ ಉಪ್ಪು ಪುಡಿ ಉಪ್ಪು ಹಾಕಿ ತಿನ್ಸಿದ್ರೆ ತಿಂತಾನೆ. ಅದು ಬಿಟ್ಟರೆ ಇನ್ನೇನು ತಿನ್ನಲ್ಲ ಫ್ರೆಂಡ್ಸ್ ಅವನು. ಜ್ಯೂಸ್ ಬೇಕಾದ್ರೆ ಚೆನ್ನಾಗಿ ಕುಡಿತಾನೆ. ಆಲ್ಮೋಸ್ಟ್ ಇವಾಗ ಅದು ಆಯಿಲ್ ಥರ ಕನ್ವರ್ಟ್ ಆಗ್ತೈತೆ. ಇದೇ ಥರ ನಾ ಮಾಡೋದು ಗೈಸ್, ನಿಮ್ಮ ಕಡೆ ಎಲ್ಲ ತುಪ್ಪ ಇದೇ ಥರನ ಕಾಯಿಸ್ಕೊಳ್ಳೋದು? ಕಮೆಂಟ್ ಮಾಡಿ ಇದೇ ಥರನಾ ಅಂತ. ಇದು ತಳ ಹಿಡಿದ್ಬಿಡುತ್ತೆ ಅಂತೇಳಿ ಇದು ಸೌಟ್ ಆಡಿಸ್ತಾ ಇದ್ದೀನಿ, ಇಲ್ಲಾಂದರೆ ಫುಲ್ ತಳ ಹಿಡಿದ್ಬಿಡುತ್ತೆ.
ಸ್ವಲ್ಪ ಹಾಲು ಥರ ಆಗೋವರೆಗೂ ಬೇಯಿಸ್ಕೊತೀನಿ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ ಆಗ್ತೈತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಬೇಕು ಅಂದರೆ, ನಿಮಗೆ ಬೇಕು ಅಂದರೆ ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಅರ್ಧ ಸ್ಪೂನ್ ಅರಿಶಿನ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಇಷ್ಟೇ ಇಷ್ಟು ಹಾಕ್ಕೊತೀನಿ ಅರಿಶಿನ. ಏನಕ್ಕೆ ಅಂದರೆ ಕಲರ್ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಇಲ್ಲದೆ ಹೋದ್ರೂ ನಡೆಯುತ್ತೆ. ಯಾರ್ಯಾರು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಕಡೆ ಈ ಥರ ಮಾಡೋದ್ರಿಂದ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಬೇರೆಯವ್ರ ಕಡೆ ಹೆಂಗೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಆಮೇಲೆ ಬೈಕೊಂಬೇಡಿ, ಈ ಹುಡುಗಿಗೆ ತುಪ್ಪ ಕಾಯ್ಸೋಕ್ಕೂ ಬರಲ್ಲ ಅಂತ. ಇದು ಆಲ್ಮೋಸ್ಟ್ ಆಗ್ತೈತೆ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಬಿಡಬೇಕು. ಈ ಈ ಥರ ಈ ಟೈಮಲ್ಲೇ ಈಗ ಒಂದು seventy five percent eighty percent ಆಗಿರುತ್ತಲ್ಲ, ಆವಾಗ ನಾನು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಗ್ರೈಂಡ್ ಮಾಡಿ ಅದನ್ನು ಆ್ಯಡ್ ಮಾಡ್ಕೊತೀನಿ. ಜಾಸ್ತಿ ಅಂದರೆ ಜಾಸ್ತಿ ಪುಡಿ ನೈಸಾಗಿರಬಾರ್ದು ಫ್ರೆಂಡ್ಸ್. ಈ ಥರ ತರಿನೂ ಇರಬಾರ್ದು, ಪುಡಿನೂ ಇರಬಾರ್ದು, ಅಂದರೆ ಜಾಸ್ತಿ ನೈಸಾಗೂ ಇರಬಾರ್ದು, ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊತೀನಿ ಇದಕ್ಕೆ. ಆ್ಯಕ್ಚುಲಿ ಇದು ಲಾಸ್ಟಲ್ಲಿ ಫಿಲ್ಟ್ರ್ ಮಾಡ್ಕೊತೀವಲ್ಲ, ಸೊ ಹಾಗಾಗಿ ಫಿಲ್ಟ್ರ್ ಮಾಡಿದಾಗ ಅದು ಎಕ್ಸ್ಟ್ರಾ ಏನಿದೆ ಅದೆಲ್ಲ ಹೋಗ್ಬಿಡುತ್ತೆ. ಇವಾಗ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಿ. ಆಲ್ಮೋಸ್ಟ್ ಇದು ಆಗ್ತೈತೆ. ನಮ್ಮ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಅಪ್ ಅಂದರೆ ನಾನು ಅಂದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನನ್ನ ಮಗ ಗಲೀಜು ಅಂದರೆ ಸುಸ್ಸು ಮಾಡ್ದೆ ಅಂತೇಳಿ ಅವ್ನಿಗೆ ಬಟ್ಟೆ ಒರ್ಸೋಣ ಅಂತ ಹೋದೆ. ಅಷ್ಟ್ರೊಳಗೆ ನೋಡಿ ಇದು ಉಪ್ಪು ಬಂದ್ಬಿಟ್ಟೈತೆ, ಸುರಿದೋಗ್ಬಿಟ್ಟೈತೆ ಗ್ಯಾಸ್ ಮೇಲೆಲ್ಲ. ಲೋ ಫ್ಲೇಮ್ ಮಾಡಿದ್ದೆ, ಆದ್ರೂ ಸುರಿದೋಗಿದೆ. ಸ್ವಲ್ಪ ಇದನ್ನ ನೊರೆ ಎಲ್ಲ ಹಿಂಗಬೇಕು ಫ್ರೆಂಡ್ಸ್. ಇದು ನೊರೆ ಎಲ್ಲ ಹೋದರೆ ತುಪ್ಪ ಆಗಿದೆ ಅಂತೇಳಿ. ಫ್ಲೇವರ್ ನೋಡಿ ಫ್ರೆಂಡ್ಸ್ ಯಾವ ಥರ ಬರ್ತೈತೆ ಗೊತ್ತಾ? ಆಹಾ, ಗಮ್ಮಂತೈತೆ.
ನೊರೆ ಎಲ್ಲ ಇಂಗ್ತೈತೆ ನೋಡಿ ಫ್ರೆಂಡ್ಸ್. ಈ ಥರ ನೊರೆ ಎಲ್ಲ ಹಿಂಗೋಗ್ಬಿಡ್ಬೇಕು, ಬರೀ ತುಪ್ಪ ತುಪ್ಪ ಆಯಿಲ್ ಥರ ಕಾಣಿಸ್ಬೇಕು. ಇದಕ್ಕೊಂದು ಜಾರ್ ರೆಡಿ ಮಾಡಿ ಇಡಬೇಕು ಫ್ರೆಂಡ್ಸ್. ತುಪ್ಪ ಹಾಕೋಕ್ಕೆ ಜಾರೇ ಇಲ್ಲ. ಆಲ್ಮೋಸ್ಟ್ ಆಗಿದೆ ಇದು ತುಪ್ಪ. ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ. ಇದಾದ್ಮೇಲೆ ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಬಿಟ್ಟು ಇದು ಎಲೆ ಇದೆಯಲ್ಲ, ಎಲೆನ ಬಿಸಿ ಹಾಕೊಂತೀನಿ. ಇದು ಸಿಡಿದ್ಬಿಡ್ತು ನನ್ನ ಮಗನಿಗೆ, ಸ್ವಲ್ಪ ಹೆದ್ರಿಕೊಂಬಿಟ್ಟ. ನಮಗೇನಿಲ್ಲ, ನನಗೇನು ಸಿಡಿಲಿಲ್ಲ, ಬಟ್ ನನ್ನ ಮಗ ಸಿಡಿಯೋ ಸೌಂಡ್ಗೆ ಸ್ವಲ್ಪ ಹೆದ್ರಿಕೊಂಬಿಟ್ಟ. ಇದನ್ನು ಆರಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇದು ಆರಿದ್ಮೇಲೆ ಒಂದು ಯಾವ್ದಾರು ಜಾರ್ಗೆ ಹಾಕಿ.